MG ರಸ್ತೆ ಅಗಲೀಕರಣ ಕಾಮಗಾರಿ ವೇಳೆ ಕಟ್ಟಡ ತೆರವು ಮಾಡುತ್ತಿದ್ದ ಸಂದರ್ಭದಲ್ಲಿ ಕಾರ್ಮಿಕನೊಬ್ಬ ಮೃತಪಟ್ಟಿರುವ ಘಟನೆ ಇಂದು ಸಂಜೆ ನಡೆದಿದೆ. ಎಂಜಿ ರಸ್ತೆಯ ಎಪಿಎಂಸಿ ಸಮೀಪ ಇರುವ ಕೆಂಪಣ್ಣ ಕಟ್ಟಡ ತೆರವು ಮಾಡುವ ವೇಳೆ ಡ್ರಿಲ್ಲಿಂಗ್ ಮಷೀನ್ ಜಾರಿ ಕೆಳಗೆ ನಿಂತಿದ್ದ ಕಾರ್ಮಿಕನ ಮೇಲೆ ಬಿದ್ದಿದೆ. ಇದರಿಂದ ಕಾರ್ಮಿಕನೊಬ್ಬನ ತಲೆಗೆ ಬಲವಾದ ಪೆಟ್ಟು ಬಿದ್ದು ಸ್ಥಳದಲ್ಲಿಯೇ ಮೃತಪಟ್ಟಿದ್ದು, ಮತ್ತೊಬ್ಬ ಕಾರ್ಮಿಕ ತೀವ್ರ ಗಾಯಗೊಂಡು ಆಸ್ಪತ್ರೆಗೆ ಸೇರಿದ್ದಾನೆ. ಮೃತ ಕಾರ್ಮಿಕನನ್ನ ಸಮೀವುಲ್ಲಾ ಎಂದು ಗುರುತಿಸಲಾಗಿದ್ದು, ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಕಾರ್ಮಿಕನನ್ನ ಶಫೀವುಲ್ಲಾ ಎಂದು ಗುರುತಿಸಲಾಗಿದೆ. ನಂದಕುಮಾರ್, CTV news, Chikkaballapur.
ಸರಿ, MG ರಸ್ತೆಯಲ್ಲಿ ಇವತ್ತು ಒಂದು ಖಾಸಗಿ ಬಿಲ್ಡಿಂಗ್ ಡೆಮಾಲಿಷನ್ ಮಾಡ್ತಾ ಇದ್ದಾಗ 4 ಮಂದಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾಗ ಕಾಂಕ್ರೀಟ್ ಕಟಿಂಗ್ ಮಾಡುವಾಗ ಕಾಂಕ್ರೀಟ್ ಬಿದ್ದು ಸ್ಥಳದಲ್ಲೇ ಒಬ್ಬರು ಮೃತಪಟ್ಟಿದ್ದಾರೆ. ಇನ್ನೊಬ್ಬರಿಗೆ ಸ್ವಲ್ಪ ಪೆಟ್ಟಾಗಿದೆ, ಚಿಕಿತ್ಸೆ ನಡೀತಾ ಇದೆ. ಇನ್ನಿಬ್ಬರು ಏನು ತೊಂದರೆ ಇಲ್ಲ. ಕಾರ್ಮಿಕರು ಅಲ್ಲಿ ಕೆಲಸ ಮಾಡುವಾಗ ಹುಷಾರಾಗಿ ಒಂದು ಸೇಫ್ಟಿ ಎಲ್ಲ ನೋಡಿಕೊಂಡು ಇನ್ನು ಮುಂದೆ ಯಾವುದೇ ಡೆಮಾಲಿಷನ್ ಆಗುವಾಗ ಹುಷಾರಾಗಿ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಏನಾಗಿದೆ?
ಇಲ್ಲಿ ಆ ಸ್ಪಾಟಲ್ಲೇ ಒಬ್ರು ತೀರ್ಕೊಂಡಿದ್ದಾರೆ.